Study with Parashuramಗೆ ಸ್ವಾಗತವನ್ನು ಕೊಡ್ತೀನಿ. ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ ಹದಿನೈದು ಮತ್ತು ಹದಿನಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಈ ಒಂದು ಎಸ್ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ತಂದಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನೋಡೋಣ ಹದಿನೈದು ಮತ್ತು ಹದಿನಾರನೇ ಹಾಳೆಯಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು. ಸೊ ನಕ್ಷೆಯ ವಿಧಗಳು ಮತ್ತು ಭೌಗೋಳಿಕ ಸಂಕೇತಗಳು ಅಂತ ಇದೆ. ಸೊ ಫಸ್ಟ್ ಚಟುವಟಿಕೆ, ಈ ಹಿಂದಿನ ತರಗತಿಗಳಲ್ಲಿ ದಿಕ್ಕುಗಳ ಬಗ್ಗೆ ಕಲ್ತಿದ್ದೀರಿ, ದಿಕ್ಕುಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು. ಸೊ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಅಂತಕ್ಕಂಥದ್ದು ದಿಕ್ಕುಗಳಲ್ಲಿ ಇರ್ತಕ್ಕಂಥದ್ದು. ದಿಕ್ಸೂಚಿಯ ಸಹಾಯದಿಂದ ದಿಕ್ಕುಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿರ್ತಕ್ಕಂಥ ದಿಕ್ಕುಗಳಲ್ಲಿ ಉತ್ತರ, ಈಶಾನ್ಯ, ಪೂರ್ವ ಬರ್ತದೆ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯವ್ಯ ಅಂತಕ್ಕಂಥದ್ದು ದಿಕ್ಸೂಚಿಯಲ್ಲಿರ್ತಕ್ಕಂಥ ದಿಕ್ಕುಗಳು. ಸೊ ಇದು ಕೂಡ ಪ್ರಶ್ನೆಯ ಒಂದು ಉತ್ತರ ಇತ್ತು. ಸೊ ಮುಂದೆ ಈ ಕೆಳಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ನೋಡಿಕೊಂಡು ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಲ್ರೆಡಿ ಒಂದು ಚಿತ್ರವನ್ನು ಭಾರತದ ನಕ್ಷೆ ಕೊಟ್ಟಿದ್ರು, ಅದರಲ್ಲಿ ನೋಡಿದಾಗ ನಾವು ಈ ಕೆಳಗಂಡಂತೆ ಬರಿಬೇಕಿತ್ತು. ಹಿಮಾಲಯ ಪರ್ವತ ಭಾರತದ ಉತ್ತರ ದಿಕ್ಕಿಗಿದೆ, ಬಂಗಾಳದ ಕೊಲ್ಲಿ ಭಾರತದ ಪೂರ್ವ ದಿಕ್ಕಿಗಿದೆ, ಅರಬ್ಬಿ ಸಮುದ್ರ ಭಾರತದ ಪಶ್ಚಿಮ ದಿಕ್ಕಿನಲ್ಲಿದೆ, ಹಿಂದೂ ಮಹಾಸಾಗರ ಭಾರತದ ದಕ್ಷಿಣ ದಿಕ್ಕಿನಲ್ಲಿದೆ ಅಂತಕ್ಕಂಥದ್ದು ಉತ್ತರ. ಇನ್ನು ಚಟುವಟಿಕೆ ನಾಲ್ಕರಲ್ಲಿ ನೀವು ನೋಡಿರ್ತಕ್ಕಂಥ ನಕಾಶೆಯಲ್ಲಿ ವಿವಿಧ ಬಣ್ಣಗಳು ಇರ್ತವೆ. ಆ ಬಣ್ಣಗಳು ಏನನ್ನು ಗುರುತಿಸ್ತವೆ, ಸೂಚಿಸ್ತವೆ ಅನ್ನೋದನ್ನು ನಿಮಗೆ ಬರಲಿಕ್ಕೆ ಹೇಳಿದ್ದಾರೆ. ನೀಲಿ ಬಣ್ಣ ಜಲವೃತ್ತ ಜಲಭಾಗ, ಹಸಿರು ಬಣ್ಣ ಮೈದಾನ ಮತ್ತು ತಗ್ಗು ಪ್ರದೇಶಗಳು, ಹಳದಿ ಬಣ್ಣ ಪ್ರಸ್ಥಭೂಮಿಗಳನ್ನು ಸೂಚಿಸ್ತದೆ, ಕಂದು ಬಣ್ಣ ಬೆಟ್ಟಗಳು ಮತ್ತು ಪರ್ವತಗಳು, ಕಡು ಕಡುಕಂದು ಬಣ್ಣ ಅತಿ ಎತ್ತರದ ಪ್ರದೇಶ, ಬಿಳುಪು ಅಥವಾ ನೇರಳೆ ಬಣ್ಣ ಹಿಮಾಲಯದಿಂದಾದ ಆವೃತ ಪ್ರದೇಶ, ಮಂಜುಗಡ್ಡೆಯಿಂದ ಆವೃತ ಪ್ರದೇಶವು ಕೂಡ ಬಿಳಿ ಬಣ್ಣವನ್ನು ಸೂಚಿಸ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಒಟ್ಟಾರೆ ಪ್ರಾಕೃತಿಕ ವಿಭಾಗಗಳಲ್ಲಿ ಹಿಮದಿಂದ ಆವೃತ ಪ್ರದೇಶ, ಅತಿ ಎತ್ತರದ ಪ್ರದೇಶ, ಜಲಭಾಗ, ಮೈದಾನ ಮತ್ತು ತಗ್ಗು ಪ್ರದೇಶ, ಪ್ರಸ್ಥಭೂಮಿ, ಬೆಟ್ಟಗಳು ಮತ್ತು ಪರ್ವತಗಳು ಅಂತ ಇದ್ದಾವೆ. ಸೊ ಇಲ್ಲಿ ಚಿತ್ರಗಳು ಮತ್ತು ವಿವರಣೆಗಳು ಮತ್ತು ಸಂಕೇತಗಳಿದ್ದಾವೆ. ಸೊ ಅವುಗಳನ್ನು ಚೆನ್ನಾಗಿ ನಾನು ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗಿ. ಸೊ ಫಸ್ಟ್ ಇರೋದು ಇಲ್ಲಿ ಎಸ್ ಚರ್ಚ್ ಬಗ್ಗೆ ಇದೆ. ಸೊ ಚರ್ಚ್ ಕ್ರೈಸ್ತ ಧರ್ಮದ ಉಪಾಸನಾ ಸ್ಥಳ ಅಂತ ಬರಿತೀವಿ. ದೇವಾಲಯ ಹಿಂದೂಗಳ ಉಪಾಸನಾ ಸ್ಥಳ, ಮಸೀದಿ ಮುಸ್ಲಿಮರ ಆರಾಧನಾ ಸ್ಥಳ, ಬಾವಿ ಕುಡಿಯುವ ನೀರಿನ ಮೂಲ, ನದಿ ಸಹಿತ ಕುಡಿಯುವ ನೀರಿನ ಮೂಲ ಅಂತ ಬರಿಬೋದು. ಸುಧಾರಿತ ರಸ್ತೆಗಳಲ್ಲಿ ವೇಗವಾಗಿ ನಡಿಬಹುದು, ಕಚ್ಚಾ ರಸ್ತೆಗಳಲ್ಲಿ ವೇಗ ಕಡಿಮೆ ಇರ್ತದೆ. ಗಡಿಗಳನ್ನು ಮುಖ್ಯವಾಗಿ ಎರಡು ಪ್ರದೇಶಗಳ ನಡುವಿನ ಗಡಿಯನ್ನು ಸೂಚಿಸ್ತದೆ. ಆಮೇಲೆ ಬ್ರಾಡ್ಗೇಜ್ ರೈಲು ಭಾಗ ರೈಲು ಮಾರ್ಗ ಅಂದರೆ ಅದು ಆರ್ಥಿಕವಾಗಿ ಮುನ್ನಡೆಯಿರ್ತಕ್ಕಂಥ ಪ್ರದೇಶ. ಆಮೇಲೆ ಯುದ್ಧ ಭೂಮಿಯಲ್ಲಿ ಸೂಚಿಸ್ತಕ್ಕಂಥದ್ದು ಈ ಸೇನೆಯ ನಿರ್ಧಾರವನ್ನು ಪ್ರತಿಬಿಂಬಿಸ್ತದೆ ಅಂತಕ್ಕಂಥದ್ದಿತ್ತು. ಸ್ವಲ್ಪ ಇದು ಕೂಡ ಚೆನ್ನಾಗಿ ನೋಡಿಕೊಂಡು ನೀವೇನು ಮಾಡ್ಬೋದು, ಉತ್ತರಗಳನ್ನು ಬರಿಬೋದು. ಇಷ್ಟು ಈ ಒಂದು ಚಟುವಟಿಕೆ ಹಾಳೆಯ ಸಂಪೂರ್ಣ ಉತ್ತರಗಳು ಇತ್ತು.
ಚಟುವಟಿಕೆ ಹಾಳೆ ಹದಿನಾರಕ್ಕೆ ಹೋಗೋಣ. ಅದಿರೋದು ನಕ್ಷತ್ರಗಳು, ಗ್ರಹಗಳು ಮತ್ತು ಉಪಗ್ರಹಗಳ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು. ಚಟುವಟಿಕೆ ಒಂದಿದೆ. ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಮತ್ತು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ನಕ್ಷತ್ರ ಎಂದರೆ ಕೊಟ್ಟಿದ್ದಾರೆ, ಅದು ಸ್ವಯಂ ಪ್ರಕಾಶವುಳ್ಳ ಬ್ರಹ್ಮಾಂಡದ ಆಕಾಶಕಾಯಕ್ಕೆ ನಕ್ಷತ್ರ ಅಂತ ಕರಿತೀವಿ. ಇನ್ನು ಗ್ರಹ ಎಂದರೆ ಕೇಳಿದರೆ ಬೆಳಕು ರಹಿತ ಆಕಾಶಕಾಯಕ್ಕೆ ನಾವೇನಂತೀವಿ? ಗ್ರಹ ಅಂತ ಕರಿತೀವಿ. ಇನ್ನು ಉಪಗ್ರಹ ಅಂದರೆ ಇದು ಗ್ರಹ ಅಥವಾ ನಕ್ಷತ್ರಗಳ ಸುತ್ತ ತಿರುಗ್ತಕ್ಕಂಥ ಒಂದು ಕೃತಕ ಅಥವಾ ನೈಸರ್ಗಿಕ ಗುಚ್ಛವೇ ಉಪಗ್ರಹ ಅಂತ ನಾವು ಕರಿತೀವಿ. ಇನ್ನು ಚಿತ್ರಗಳನ್ನು ಕೊಟ್ಟಿದ್ರು, ಚಿತ್ರಕ್ಕೆ ತಕ್ಕಂತೆ ನೀವು ವಿವರಣೆಗಳನ್ನು ಬರೀಬೇಕಿತ್ತು. ಫಸ್ಟ್ ಚಿತ್ರದಲ್ಲಿರ್ತಕ್ಕಂತೆ ಭೂಮಿ. ಸೊ ಭೂಮಿ ಸೌರವ್ಯೂಹದ ಅತಿ ಐದನೆಯ ಅತಿ ದೊಡ್ಡ ಗ್ರಹ, ಹೆಚ್ಚು ಸಾಂದ್ರತೆ ಹೊಂದಿರುವ ಗ್ರಹ, ನೀಲಿ ಗ್ರಹ, ಹಸಿರು ಹಸಿರು ಗ್ರಹ, ಜೀವಂತ ಗ್ರಹ. ಇದು ಜಿಯಾಡ್ ಆಕಾರದಲ್ಲಿದೆ. ಸೊ ಒಟ್ಟು ಭೌಗೋಳಿಕ ಕ್ಷೇತ್ರ ಐದು ನೂರ ಹತ್ತು ದಶಲಕ್ಷ ಅಂತ ಬರಿಬೇಕು. ಇನ್ನು ಸೂರ್ಯ ಇದೆ. ಸೊ ಸೂರ್ಯ ಬೃಹತ್ ಆಗಿರ್ತಕ್ಕಂಥ ಒಂದು ಆಕಾಶಕಾಯ. ಅದು ಆಕರ್ಷಣ ಶಕ್ತಿ ಮತ್ತು ಗ್ರಹಗಳನ್ನು ತನ್ನ ಸುತ್ತ ತಿರುಗಿಸ್ತದೆ. ಸೂರ್ಯ ತನ್ನ ಉಷ್ಣಶಕ್ತಿ ಮತ್ತು ಬೆಳಕನ್ನು ಹೈಡ್ರೋಜನ್ ಮತ್ತು ಹೀಲಿಯಂ ಸಂಯೋಜನೆಯಿಂದ ಉತ್ಪತ್ತಿ ಮಾಡ್ತದೆ ಅಂತ ಬರಿಬೋದು. ಇನ್ನು ಚಂದ್ರ ಇದೆ. ಸೊ ಚಂದ್ರ ಈ ಭೂಮಿಯ ನೈಸರ್ಗಿಕ ಉಪಗ್ರಹ. ಸೊ ಇದು ಚಂದ್ರ ಭೂಮಿಯಿಂದ ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್ ದೂರದಲ್ಲಿದೆ. ಚಂದ್ರನ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ನಾವು ಸೆನಾಲಜಿ ಅಂತ ಏನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಇನ್ನು ಮಂಗಳ ಗ್ರಹ ಬಗ್ಗೆ ಕೇಳಿದರೆ, ಸೊ ಮಂಗಳ ಗ್ರಹ ಇದು ಸೌರವ್ಯೂಹದ ಏಳನೆಯ ಅತಿ ದೊಡ್ಡ ಗ್ರಹ. ಅಂದರೆ ಇದು ಸೂರ್ಯನಿಂದ ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಗ್ರಹ. ಇದಕ್ಕೆ ಕೆಂಪು ಗ್ರಹ, ಕುಜ ಗ್ರಹ, ಅಂಗಾರಕ ಗ್ರಹ ಅಂತಾನೂ ಕೂಡ ಕರಿತೀವಿ. ಸೊ ಮಂಗಳ ಭೂಮಿಯನ್ನು ಹೋಲ್ತಕ್ಕಂಥ ಒಂದು ಗ್ರಹ. ಇನ್ನು ಗುರು ಗ್ರಹ ಇದು ಸೌರವ್ಯೂಹದ ಅತಿ ದೊಡ್ಡ ಗ್ರಹ, ಸೂರ್ಯನಿಂದ ಐದನೇ ಸ್ಥಾನದಲ್ಲಿರುವ ಗ್ರಹ. ಹದಿನಾರು ನೂರ ಹತ್ತರಲ್ಲಿ ಗೆಲಿಲಿಯೋ ಗೆಲಿಲಿ ಅಂತಕ್ಕಂಥ ವಿಜ್ಞಾನಿ ಈ ಟೆಲಿಸ್ಕೋಪನ್ನು ಬಳಸಿ ಗುರುಗ್ರಹವನ್ನು ಪತ್ತೆ ಮಾಡಿದ. ಇನ್ನು ಗ್ಯಾನಿಮೇಡ್ ಇದೆ. ಸೊ ಗ್ಯಾನಿಮೇಡ್ ಇದು ಗುರುಗ್ರಹದ ಒಂದು ಉಪಗ್ರಹ, ಅಂದರೆ ಸೌರವ್ಯೂಹದಲ್ಲಿರ್ತಕ್ಕಂಥ ಅತಿ ದೊಡ್ಡ ಉಪಗ್ರಹ ಅಂತ ಕರಿತೀವಿ. ಐದು ಸಾವಿರದ ಎರಡು ನೂರ ಅರವತ್ತೆರಡು ಕಿಲೋಮೀಟರ್ ವ್ಯಾಸವನ್ನು ಹೊಂದದ. ಇನ್ನು ನೆಕ್ಸ್ಟ್ ಇದು ಯು ವಿ ಸ್ಕುಟ್ಟಿ ಅಂತ ಕರೀತಾರೆ. ಇದು ಬೃಹತ್ ಆಕಾರತಕ್ಕಂಥ ನಕ್ಷತ್ರದ ಒಂದು ಗುಚ್ಛ ಇದೆ. ಅಂದರೆ ಮಾನವನ ಪತ್ತೆ ಹಚ್ಚಿದ ಎಲ್ಲ ನಕ್ಷತ್ರಗಳಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥದ್ದನ್ನು ಬರೆದಿದ್ದಾರೆ, ಅದನ್ನು ನೋಡ್ಕೊಡ್ರಿ. ಒಟ್ಟಾರೆ ನಕ್ಷತ್ರ ಮತ್ತು ಗ್ರಹಗಳ ವ್ಯತ್ಯಾಸಗಳನ್ನು ಚಟುವಟಿಕೆ ಮೂರರಲ್ಲಿ ಬರಲಿಕ್ಕೆ ಹೇಳಿದ್ದಾರೆ. ನಕ್ಷತ್ರ ಸ್ವಯಂ ಪ್ರಕಾಶಮಾನವಾಗ್ತವೆ, ಗ್ರಹ ಸ್ವಯಂ ಪ್ರಕಾಶಮಾನ ಅಲ್ಲ. ಆಮೇಲೆ ನಕ್ಷತ್ರಗಳು ಸೂರ್ಯ ಸೂರ್ಯನ ಸುತ್ತ ಅಂದರೆ ಗ್ಯಾಲಕ್ಸಿಯ ಸುತ್ತ ತಿರುಗಿದ್ರೆ ಗ್ರಹಗಳು ಸೂರ್ಯನ ಸುತ್ತ ತಿರುಗ್ತವೆ. ಆಮೇಲೆ ನಕ್ಷತ್ರಗಳು ಹೆಚ್ಚಿನ ತಾಪಮಾನ, ಒತ್ತಡ, ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಮನ್ನು ಹೊಂದಿದ್ದಾವೆ. ಬಟ್ ಗ್ರಹಗಳು ವಿವಿಧ ರೀತಿಯಾಗಿರ್ತಕ್ಕಂಥ ವೈವಿಧ್ಯಮಯ ವಾತಾವರಣವನ್ನು ಬರೆದಿದ್ದಾರೆ ಅನ್ನೋದನ್ನು ಸೊ ಬರೆದ್ರೆ ಸಾಕು. ಇಷ್ಟಿತ್ತು ಈ ಚಟುವಟಿಕೆ ಹಾಳೆಯ ಪ್ರಶ್ನೆ ಮತ್ತು ಉತ್ತರಗಳನ್ನು. ಒಟ್ಟಾರೆ ನಾನು ಎರಡೂ ಚಟುವಟಿಕೆ ಹಾಳೆಯ ಪ್ರಶ್ನೆ ಮತ್ತು ಉತ್ತರವನ್ನು ಕೊಟ್ಟಿದ್ದೀನಿ. ಹಿಂದಿನ ಚಟುವಟಿಕೆ ಹಾಳೆಯ ಉತ್ತರಗಳನ್ನು ಸಹಿತ ನೋಡಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ನಿಮ್ಮ ವಿಷಯದ ಎಲ್ಲ ಪಾಠದ ಪ್ರಶ್ನೋತ್ತರಗಳು ಸಹಿತ ಇದ್ದಾವೆ, ಅವುಗಳನ್ನು ಸಹಿತ ತಾವುಗಳು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.